ಎಲ್ಲರಿಗೂ ನಮಸ್ಕಾರ, ನಾನು Lucky ಮಾತಾಡ್ತೀನಿ, Lucky kuri farm Gulbarga. ಇವತ್ತು ಒಂದು ಪಾರ್ಟಿ ಬಂದಿತ್ತು ಹಾವೇರಿಯಿಂದ. ಅವರು ನಿನ್ನೆ ಬಂದಿತ್ತು, ನಿನ್ನೆ ಸಾಯಂಕಾಲ ಟೋಟಲ್ 25 ಆಯಿತು. ಅವ್ರಿಗೆ 20 ಬೇಕು. ಅವರೇ ಗಾಡಿ ತೊಗೊಂಡು ಬಂದಿದ್ದೀನಿ, ಯಾಕಂದರೆ 30 ಇರ್ಬೇಕಂದ್ರೆ ನಮ್ಮಲ್ಲಿ ಟ್ರಾನ್ಸ್ಪೋರ್ಟೇಷನ್ ಇರ್ತದೆ. ಬನ್ನಿ, ಅದು ಕಸ್ಟಮರ್ ಜೊತೆಗೆ ಮಾತಾಡ್ತೀನಿ. ನಮಸ್ಕಾರ ಸರ್.
ನಮಸ್ತೆ
ಸರ್, ನಿಮ್ಮ ಪರಿಚಯ ಕೊಡಿ.
ಸರ್, ನಾನು ಹಾವೇರಿಂದ ಹಾನಗಲ್ ತಾಲೂಕು ನರೇಗಲ್ ಗ್ರಾಮ ಅಲ್ಲಿಂದ ಬಂದೇನೆ ಸರ್.
ಹೌದಾ,
ಸರ್ದ ಯೂಟ್ಯೂಬ್ನ್ಯಾಗ ವಿಡಿಯೋ ನೋಡಿದ್ದೆ. ನಮಗೆ ಚಲೋ ಮಾಲ್ ಚಲೋ ಚಲೋ ಎಲ್ಲರಿಗೆ ಕೊಡಾಕುಂತಿದ್ರ ನೋಡಿದ್ವಿ, ಬಂದ್ವಿ ಇಲ್ಲೇ ಕ್ಯಾಶ್ ಕೊಟ್ವಿ, ಡಿಪಾಸಿಟ್ 25,000 ರೂಪಾಯಿ ಬುಕಿಂಗ್ ಚಾರ್ಜಸ್ ಕೊಟ್ಟಿದ್ವಿ. ಆಮೇಲೆ ಬೆಳಗ್ಗೆ ರಾತ್ರಿ ನಿನ್ನೆ ಕೊಟ್ಟಿದ್ವಿ, ಇವತ್ತು ತರಿಸಿ ಕೊಟ್ರೆ. ಪೂರ್ತಿ ಎಲ್ಲ ಮೆಕ್ಕೆ ಭಾರಿ ಚಲೋ ಇದೆ, ಮಾಲ್ ಭಾರಿ ಚಲೋ ಕಾಣ್ತಾ ಇದೆ.
ಹೆಂಗೆ ಕಾಣ್ತದ ನಿಮಗೆ ನೋಡಿದೆ ಅಂತ? ನೀವು ಮಾರ್ಕೆಟ್ಗೆ ವಿಸಿಟ್ ಮಾಡ್ತದೆ ಈ ಥರ ಮಾಲ್ ಸಿಗಲ್ಲ ಅಂತ ಎಲ್ಲರಿಗೂ ಹೆಂಗೆ ಕಾಣ್ತದೆ?
ಇಲ್ಲ ಇಲ್ಲ ಇಲ್ಲ, ಸಿಗಂಗಿಲ್ಲ ಸರ್. ಶೈನಿಂಗ್ ಇದೆ, ಚಲೋ ಇದೆ ಸರ್.
ಹಲೋ ರೈತರು, ನೀವು ನೋಡಿದ್ದು ಅದು ಕಸ್ಟಮರ್ ನಮ್ಮಲ್ಲಿ ಬಂದಿತ್ತು. ಅವರು ಬಂದಾದ್ಮೇಲೆ ಅವ್ರಿಗೆ ಚಾಯ್ಸ್ ಮಾಡಿ ತೊಗೊಂಡು ಹೋಗಿದ್ದಾರೆ. ಬಟ್ ಅವರು ಕ್ವಾಲಿಟಿ ವೀಡಿಯೋಕ್ಕೆ ಎಲ್ಲರಿಗೂ ಅರ್ಥ ಆಗ್ತದೆ. ಮಾರ್ಕೆಟ್ ಮಾಲ್ ಸೆಪ್ರೇಟ್, ಮತ್ಲಬ್ ನಾ ಏನು ಹೇಳ್ತಿದ್ದೆ, ಮಾರ್ಕೆಟ್ ಮಾಲ್ ಬೇರೆ ಬರ್ತದೆ, ಫಾರ್ಮಿಂಗ್ ಮಾಲ್ ಬೇರೆ. ಅದು ಮನುಷ್ಯ ಎಷ್ಟು ಬಂದಿದ್ದು, 3-4 ಮನುಷ್ಯ ಬಂದಿದ್ದು. ಅವರು ಅದಕ್ಕೆ ನಮಗೆ ಮೊದಲೇ ಬೇರೆ ಯಾರ ಮಲ್ಲಿ ಅದು ಬುಕ್ಕಿಂಗ್ ಮಾಡಿದ್ದು. ಅದು Gulbarga ಒಂದು ಬೇರೆ ಫಾರ್ಮ್ ಆಯಿತು, ಅಲ್ಲಿ ಬುಕ್ಕಿಂಗ್ ಮಾಡಿ ಆದಮೇಲೆ ಅವ್ರಿಗೆ ಮಾಲ್ ಸಿಕ್ಕಿಲ್ಲ, ಅಮೌಂಟು ಅವ್ರು ಕೊಟ್ಟಿಲ್ಲ ಅಂತನ ಅದಕ್ಕೆ ಆದಮೇಲೆ ನಮ್ಮಲ್ಲಿ ಬಂದಿದ್ದು. ಮತ್ತು ಅವ್ರಿಗೂ ಭಯ ಬಂದಿತ್ತು, ಭಯ ಬರ್ಲತ್ತಾರ, ಸರ್ ನಾನು ನಿಮಗೆ ಹೆಂಗೆ ಅಮೌಂಟ್ ಕೊಡಬೇಕು, ನಮ್ಮ ಫಾರಮ್ಗೆ ಬಂದಿತ್ತು. ನಾ ಹೇಳಿದ್ದೀನಿ ಸರ್, ಫಸ್ಟ್ ನಮ್ಮ ಮಾಲ್ ನೋಡಿರಿ, ಇವತ್ತು ಅಮೌಂಟ್ ಕೊಡಿರಿ, ನಾಳೆ ನಿಮಗೆ ಅದು ಮಾಲೇ ಕೊಡ್ತೀನಿ, ಟೆನ್ಷನ್ ಇಲ್ಲ. ನಮ್ಮಲ್ಲಿ ಈ ಥರ ಟೆನ್ಷನ್ನೇ ಇರಲ್ಲ, ದಿನ ದಿನ ಪಾರ್ಟಿ ತೊಗೊಂಡು ಹೋಗ್ತದೆ. ನಾವು ಒಂದೇ ದಿನ ಅದು ಕೆಲಸ ಮಾಡಲ್ಲ ನಮ್ಮಲ್ಲಿ, ಮತ್ತು ಬೇರೆ ಕೆಲಸ ಇಲ್ಲ, ಅದೇ ಒಂದೇ ಕೆಲಸ ಆಯಿತು. ನೀವು ಫಸ್ಟ್ ಕ್ವಾಲಿಟಿ ನೋಡ್ಕೋಬೇಕು. ನಮ್ಮಲ್ಲಿ ಫ್ರೀ ಏನು ಭೀ ಸಿಗಲ್ಲ, ಸುಮ್ಮನೆ ಉಲ್ಟಾ ಸೀದಾ ನಾ ಫ್ರೀ ಕೊಡ್ತೀನಿ, 10 ಮರಿ ಅದು 2 ಮರಿ 3 ಮರಿ ಏನು ತೊಗೋಬೇಕು, ಒಂದು ತಿಂಗಳಿಗೆ ಫುಡ್ ಕೊಡಬೇಕು, ಈ ಥರ ನಮ್ಮಲ್ಲಿ ಏನೂ ಇಲ್ಲ. ಯಾರಿಗೆ ಬಿಸ್ನೆಸ್ ಬೇಕು ಕಂಟಿನ್ಯೂ. ಮತ್ತು ಇವತ್ತು ತೊಗೊಂಡು ಹೋಗಿದ್ದು ಸುಮ್ಮನೆ ಬಿಮಾರಾಗಿದೆ ಇದು ಆಗಿದೆ, ನಮ್ಮಲ್ಲಿ ಆಗಲ್ಲ. ಫುಲ್ ವ್ಯಾಕ್ಸಿನೇಟೆಡ್ ಮಾಲ್, ಚಲೋ ಮಾಲ್ ನಾ ಕೊಡ್ತೀನಿ. ಶೈನಿಂಗ್ಗೆ ಏನು ಬರ್ತದೆ, ನಾ ಅವ್ರಿಗೆ ಫುಡ್ ಚಂದ ಕೊಡ್ತೀನಿ, ಅದ್ರ ಸಲುವಾಗಿ ಅವ್ರು ಶೈನಿಂಗ್ ಇರ್ತದೆ. ಮತ್ತು ಶೈನಿಂಗ್ಗೆ ಮತ್ತು ಮುಂದೆ ಮರಿ ಚಲೋ ಬರ್ತದೆ, ಓಕೆನಾ. ಮರಿ ಚಲೋ ಬಂದಿದ್ದು ಅವರು 4 ತಿಂಗಳ 6 5 ತಿಂಗಳ ಮರಿ ನಾನೇ ಅದು ಬೈಬ್ಯಾಕ್ ಮಾಡ್ತೀನಿ, ವಾಪಸ್ ತೊಗೋತೀನಿ. ಅದ್ರ ಸಲುವಾಗಿ ನಾನು ನಿಮಗೆ ಹೇಳ್ತೀನಿ, ಅದು ಬಿಸ್ನೆಸ್ ಮಾಡ್ಬೇಕಂದ್ರೆ ನಮ್ಮ ಸಂಗಟ ಜಾಯಿಂಟ್ ಇರಬೇಕು, ನಮ್ಮಲ್ಲಿ ಮಾಲ್ ತೊಗೋಬೇಕು ಮತ್ತು ಮುಂದೆ ಸಾಕಬೇಕು. ಸಾಕ್ತಿ ಆದಮೇಲೆ ಅದು ಮರಿ ಬರ್ತದೆ, ಮರಿ ನಾನೇ ಬೈಬ್ಯಾಕ್ ತೊಗೋತೀನಿ, ಓಕೆನಾ? ಸೊ ಅದಕ್ಕೆ 2 ಮರಿ ಬಂದಿತ್ತು, 3 ಮರಿ ಬಂದಿತ್ತು, ಅದು ನಿಮ್ಮ ಕಿಸ್ಮತ್ತು. 2 ಮರಿ ನಾರ್ಮಲಿ ಬರ್ತದೆ ಉಸ್ಮಾನಾಬಾದಿಗೆ, ಜವಾರಿ ಥರ ಕಾಣ್ತದೆ, ಬಟ್ ಜವಾರಿಗೆ ಬರಲ್ಲ, ಜವಾರಿಗೆ ತೂಕ ಬರಲ್ಲ. ಅದಕ್ಕೆ ಸೆಕೆಂಡ್ ಟೈಮ್ಗೆ ಏನದ 35-40 kg ಬರ್ತದೆ. ಅದ್ರ ಸಲುವಾಗಿ ನೀವು ನೋಡಬೇಕು ಎಷ್ಟು ಚಂದ ಮಾಲ್ ಆಯಿತು. ನಮ್ಮಲ್ಲಿ ಈ ಥರ ಮಾಲ್ ಸಿಗ್ತದೆ. ಯಾರಿಗೆ ಬೇಕು ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ. ನನ್ನ ನಂಬರ್ ಡಿಸ್ಕ್ರಿಪ್ಷನ್ಗೆ ಆಯಿತು 9740927905. ಇದು ನೋಡಬೇಕು, ಇದು ಮಾಲ್ ಪ್ರೆಸೆಂಟ್ ರೆಡಿ ಆಯಿತು. ಟೋಟಲ್ಲು 60 ಪೀಸ್ ಆಯಿತು. ಯಾರಿಗೆ ಬೇಕು ನಂಬರ್ಗೆ.